ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ರಾಜಸ್ಥಾನದ ಅಚಲೇಶ್ವರ ಮಹಾದೇವ ದೇವಾಲಯದ ಹಿನ್ನೆಲೆ ಹಾಗೂ ಈ ದೇವಾಲಯದ ವಿಶೇಷತೆ ಏನು ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ರಾಜಸ್ಥಾನದ ಅಚಲಗಡ ಕೋಟೆಯ ಹೊರಭಾಗದಲ್ಲಿರುವ ಅಚಲೇಶ್ವರ ಮಹಾದೇವ ದೇವಾಲಯವು ಅದರ ಇತಿಹಾಸ, ಪುರಾಣ ಮತ್ತು ಸ್ಥಳೀಯ ದಂತಕಥೆಗಳಿಂದ ಮುಳುಗಿ ಹೋಗಿದೆ ಅಂತಾನೆ ಹೇಳ್ಬೋದು. ಇದು ರಾಜಸ್ಥಾನದ ಆಕರ್ಷಕ ತಾಣಗಳಲ್ಲಿ ಕೂಡ ಒಂದಾಗಿದೆ. ಇನ್ನು ಒಂಬತ್ತನೇ ಶತಮಾನದಲ್ಲಿ ಪರಮರ ರಾಜವಂಶದಿಂದ ನಿರ್ಮಿಸಲ್ಪಟ್ಟ ಈ ಶಿವ ದೇವಾಲಯವು ಅದರ ವಾಸ್ತುಶಿಲ್ಪದ ಸೌಂದರ್ಯ ಮತ್ತು ಅದರೊಂದಿಗೆ ಸಂಬಂಧಿಸಿದ ಕುತೂಹಲಕಾರಿ ಕಥೆಗಳಿಂದಾಗಿ ವಿಶಿಷ್ಟವಾದ ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತ ಕೂಡ ಹೇಳ್ಬೋದು. ಇನ್ನು ಇದರ ಗರ್ಭಗೃಹದಲ್ಲಿ ಅರ್ಧ ವೃತ್ತಾಕಾರದ ಹೊಂಡವಿದ್ದು ಅದರಲ್ಲಿ ಮಹಾದೇವ ಶಿವನ ಬಲಬೆರಳಿನ ಚಿತ್ರವಿದೆ ಮತ್ತು ಶಿವಲಿಂಗದ ಮೇಲೆ ಅರ್ಪಿಸಿದ ನೀರು ಇಲ್ಲಿ ಕಣ್ಮರೆಯಾಗುತ್ತೆ. ನೀರು ಎಲ್ಲಿಗೆ ಹೋಗುತ್ತೆ ಎಂಬುದು ಇನ್ನೂ ಕೂಡ ನಿಗೂಢವಾಗಿಯೇ ಉಳಿದಿದೆ. ಅಲ್ಲಿನ ಜನರು ಆ ನೀರು ಪಾತಾಳ ಲೋಕಕ್ಕೆ ಹೋಗುತ್ತೆ ಅಂತ ನಂಬುತ್ತಾರೆ. ಇನ್ನು ರಾಜಸ್ಥಾನದ ಅಚಲೇಶ್ವರ ಮಹಾದೇವ ದೇವಾಲಯದ ವಿಶೇಷತೆ ಏನಂದ್ರೆ ಇಲ್ಲಿ ಶಿವನ ಬಲ ಬೆರಳನ್ನ ಇಲ್ಲಿ ಪೂಜಿಸಲಾಗುತ್ತೆ. ಅದೇ ರೀತಿಯಲ್ಲಿ ಶಿವಲಿಂಗಕ್ಕೆ ಅರ್ಪಿಸಿದ ನೀರು ಎಲ್ಲಿ ನಿಗೂಢವಾಗಿ ಮಾಯವಾಗುತ್ತೆ ಅನ್ನೋದು ಎಂದಿಗೂ ಕೂಡ ನಿಗೂಢವಾಗಿಯೇ ಉಳಿದಿದೆ. ಹಾಗಾಗಿ ಈ ದೇವಾಲಯವು ಅದರ ದೈವಿಕ ಮಹತ್ವವನ್ನ ಹೊಂದಿದೆ. ಅದೇ ರೀತಿಯಲ್ಲಿ ಈ ದೇವಾಲಯದ ಸುತ್ತಲೂ ಅನೇಕ ದಂತಕಥೆಗಳು ಇದೆ. ಇದಕ್ಕೆ ಉದಾಹರಣೆಯಾಗಿ ಅಲ್ಲಿ ಶಿವನ ಪವಿತ್ರವಾದ ನಂದಿಯು ಮುಸ್ಲಿಂ ದಾಳಿಕೋರರಿಂದ ಈ ದೇವಾಲಯವನ್ನು ರಕ್ಷಿಸಿದೆ ಅನ್ನೋದು ಇಲ್ಲಿ ಒಂದು ಕಥೆಯ ರೂಪದಲ್ಲಿ ಇದೆ. ಅಂದ್ರೆ ಮುಸ್ಲಿಂ ದಾಳಿಕೋರರು ಈ ದೇವಾಲಯವನ್ನು ಆಕ್ರಮಣ ಮಾಡೋಕೆ ಬಂದಾಗ ನಂದಿಯು ದಾಳಿಕೋರರ ಮೇಲೆ ಜೇನ್ನೊಣಗಳ ಸಮೂಹವನ್ನ ಬಿಡುಗಡೆ ಮಾಡಿದೆ ಅಂತ ಹೇಳಲಾಗಿದೆ. ಹಾಗಾಗಿ ದಾಳಿಕೋರರು ದೇವಾಲಯವನ್ನ ಆಕ್ರಮಿಸುವಲ್ಲಿ ವಿಫಲಗೊಂಡರು ಅಂತ ಹೇಳಲಾಗುತ್ತೆ. ಹಾಗೇನೆ ನಂದಿಯು ದೇವಾಲಯವನ್ನ ವಿನಾಶದಿಂದ ರಕ್ಷಿಸಿದೆ ಅಂತ ಹೇಳಲಾಗುತ್ತೆ. ಹೀಗಾಗಿ ಈ ಕಥೆಯು ಇಲ್ಲಿರುವ ದೈವಿಕ ಹಸ್ತಕ್ಷೇಪದ ಪದರವನ್ನ ಸೇರಿಸುವುದಲ್ಲದೆ ನಂದಿಗೆ ಸಲ್ಲುವಂತಹ ಗೌರವ ಮತ್ತು ರಕ್ಷಣಾತ್ಮಕ ಸ್ವಭಾವವನ್ನ ಇಲ್ಲಿ ಸ್ಪಷ್ಟಪಡಿಸುತ್ತೆ ಅಥವಾ ತೋರಿಸುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ನಂದಿಯು ದೇವಾಲಯವನ್ನ ರಕ್ಷಿಸಿದೆ ಅಂತ ಹೇಳ್ಬೋದು. ಅಂದ್ರೆ ಶಿವನಿಗೆ ಕಾವಲುಗಾರನಾಗಿರುವ ನಂದಿಯು ಇಲ್ಲಿ ಸರಿಯಾದ ಕೆಲಸವನ್ನ ಮಾಡಿದೆ ಅನ್ನೋಂತಹ ದಂತಕಥೆಯನ್ನ ನಾವಿಲ್ಲಿ ಕಾಣ್ಬೋದು. ಇನ್ನು ಈ ದೇವಾಲಯದ ಒಳಗೆ ಸ್ಫಟಿಕ ಶಿಲೆಯಿಂದ ಕೆತ್ತಲಾದ ಹಲವಾರು ವಿಗ್ರಹಗಳು ಇವೆ. ಈ ವಿಗ್ರಹಗಳು ನೈಸರ್ಗಿಕ ಬೆಳಕಿನಲ್ಲಿ ನೋಡಿದಾಗ ಅಪಾರದರ್ಶಕವಾಗಿ ಕಾಣುತ್ತೆ, ಆದರೆ ಪ್ರಕಾಶಿಸಿದಾಗ ಅವುಗಳು ಸ್ಫಟಿಕದಂತೆ ಕಾಣುತ್ತೆ. ಇನ್ನು ಇಲ್ಲಿರುವ ಪ್ರತಿಯೊಂದು ವಿಗ್ರಹ ಕೂಡ ತನ್ನದೇ ಆದ ಮಹತ್ವವನ್ನ ಹೊಂದಿದೆ ಮತ್ತು ಇದು ಇಲ್ಲಿರುವ ದೈವಿಕ ನೆಲೆಯನ್ನ ಹೆಚ್ಚಿಸುತ್ತೆ ಅಂತಾನೆ ಹೇಳ್ಬೋದು. ಇನ್ನು ದೇವಾಲಯದ ಆವರಣದಲ್ಲಿ ಇರುವಂತಹ ಒಂದು ಬಾಗಿಲು, ಈ ಬಾಗಿಲನ್ನ ನರಕಕ್ಕೆ ಹೋಗುವ ಬಾಗಿಲು ಅಂತಾನೆ ನಂಬುತ್ತಾರೆ. ಇದು ದೇವಾಲಯಕ್ಕೆ ಅತೀಂದ್ರಿಯತೆಯ ಒಂದು ಅಂಶವನ್ನ ಕೂಡ ಸೇರಿಸುತ್ತೆ ಅಂತ ಹೇಳ್ಬಹುದು. ಇನ್ನು ಈ ದೇವಾಲಯದ ಸಮೀಪದಲ್ಲಿ ಮೂರು ದೊಡ್ಡ ಕಲ್ಲಿನ ಎಮ್ಮೆಗಳ ಪ್ರತಿಮೆಯನ್ನ ಹೊಂದಿರುವ ಕೊಳವನ್ನ ಇಲ್ಲಿ ನೋಡಬಹುದು. ಇದು ದಂತಕಥೆಯ ಪ್ರಕಾರ ಈ ಮೂರು ಎಮ್ಮೆಗಳು ರಾಕ್ಷಸರನ್ನ ಪ್ರತಿನಿಧಿಸುತ್ತೆ. ಅದೇ ರೀತಿಯಲ್ಲಿ ಶಿವನ ಪರ್ವತದ ನಂದಿಗೆ ಸಮರ್ಪಿತವಾದ ಸಣ್ಣ ದೇವಾಲಯದಿಂದ ಆವೃತವಾಗಿದೆ. ಇಲ್ಲಿರುವ ನಂದಿಯು ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ ಮತ್ತು ಸತುವು ಪಂಚಧಾತುಗಳಿಂದ ಮಾಡಲ್ಪಟ್ಟ ನಾಲ್ಕು ಟನ್ ನಂದಿಯ ಪ್ರತಿಮೆಯು ಐದು ಲೋಹಗಳ ಮಿಶ್ರಣ ಅಂತಾನೆ ಹೇಳ್ಬೋದು. ಈ ಬೃಹತ್ ಪ್ರತಿಮೆಯು ಭಕ್ತಿಯ ಸಂಕೇತವಾಗಿ ಕಾರ್ಯನಿರ್ವಹಿಸುತ್ತೆ. ಆದ್ರೆ ಇದು ಆ ಕಾಲದ ಕುಶಲಕರ್ಮಿಗಳ ಕುಶಲತೆಯನ್ನ ಕೂಡ ಸೂಚಿಸುತ್ತೆ.